ಎಲ್ಲರಿಗೂ ನಮಸ್ಕಾರ. ಇದು ಡಾಕ್ಟರ್ ಮಹಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ, ಯಾನಾ ಟೂರಿಸಂ ಅವರ ಆರು ದಿನದ Shimla ಮನಾಲಿ Kullu ಪ್ರವಾಸದ ಮೂರನೇ ದಿನದ ಟೂರಲ್ಲಿದ್ದೇವೆ. ಹೋಟೆಲ್ ಹತ್ರ ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಫೋಟೋ ತಗೊಂಡು ಫುಲ್ ಡೇ ಎಕ್ಸ್ಕರ್ಷನ್ಗೋಸ್ಕರ ಸೋಲಂಗ್ ವ್ಯಾಲಿ ಕಡೆ ಹೊರಟ್ವಿ. ಫೆಬ್ರವರಿ ತಿಂಗಳಾಗಿದ್ದರಿಂದ ಟೂರಿಸ್ಟ್ಸು ತುಂಬಾ ಇದ್ದರು. ಸೊ ಸೋಲಂಗ್ ವ್ಯಾಲಿ ರೀಚ್ ಆಗೋಕ್ಕೆ ಅಲ್ಲಲ್ಲಲ್ಲಿ ಅರ್ಧ ಗಂಟೆ ನಿಂತು traffic ಜಾಮನ್ನು ಅನುಭವಿಸ್ಬೇಕಾಯ್ತು. ಹೀಗೆ ಸೋಲಂಗ್ ವ್ಯಾಲಿ ರೀಚ್ ಆದ ತಕ್ಷಣ strong tea ಕುಡಿದ್ವಿ. ಸ್ನೇಹಿತರೆ, manali ಯ ಸುಂದರ ತಾಣ ಸೋಲಂಗ್ ವ್ಯಾಲಿಗೆ ಬಂದಿದ್ದೀವಿ ಈಗ. ಇಲ್ಲಿ ಸುಮಾರು snow ಆಕ್ಟಿವಿಟೀಸ್ ಎಲ್ಲ ಇದೆ. ಹಿಂದ್ಗಡೆ zorbing ಇದೆ, ಆ ಕಡೆ snow ಬೈಕ್ ಇದೆ, ಈ ಕಡೆ skating ಇದೆ. ಇಲ್ಲಿ ಇಲ್ಲಿ ಹತ್ತಿರದಲ್ಲೇ yak ride, zip line ಇದೆ. ಎಲ್ಲವುದನ್ನು ಟ್ರೈ ಮಾಡೋಣ ಬನ್ನಿ. ಈ ಎಲ್ಲ snow ಆ್ಯಕ್ಟಿವಿಟೀಸ್ಗಾಗಿ snow ಸೂಟ್ಗಳನ್ನು ನಮ್ಮೂರಿಂದನೇ ನಾವು ತೊಗೊಂಡು ಹೋಗ್ಬೇಕನ್ನೋ ಅವಶ್ಯಕತೆ ಇಲ್ಲ, ಅಲ್ಲಿ ಬಾಡಿಗೆಗೂ ಸಿಗ್ತವೆ. ನಮಗೆ ಐದು snow ಆ್ಯಕ್ಟಿವಿಟೀಸು ಮತ್ತು snow ಸೂಟ್ ಬಾಡಿಗೆ ಸೇರಿ ಸಾವಿರದ ಐನೂರು ರೂಪಾಯಿ ಚಾರ್ಜ್ ಮಾಡಿದರು. ಈ ಥರನಾದ ಟ್ರೆಡಿಷ್ನಲ್ ಡ್ರೆಸ್ ಬಾಡಿಗೆಗೆ ಸಿಗ್ತವೆ, ಅದನ್ನು ಹಾಕ್ಕೊಂಡು ಖುಷಿ ಪಡ್ಬೋದು. ನಮ್ಮ ಟೀಮಲ್ಲಿರೋ ಗರ್ಲ್ಸ್ ಆವಾಗವಾಗ ಈ ಥರ ರೀಲ್ಸ್ ಮಾಡಿ ಒಳ್ಳೆ ಎಂಜಾಯ್ ಮಾಡ್ತಿದ್ರು. ಸ್ನೇಹಿತರೆ, ನಮ್ಮೂರಲ್ಲೆಲ್ಲ ರೋಡಲ್ಲಿ ಬೈಕು ಕಾರು ಈ ಥರ ರೈಡ್ ಮಾಡ್ದಂಗೆ ಇಲ್ಲಿ snow ಅಲ್ಲಿ ಬೈಕ್ ರೈಡ್ ಮಾಡೋದು ಸ್ಟ್ರಾಂಗ್ ಎಂತೂಸಿಯಾಸ್ಟಿಕ್ ಇತ್ತು. ನಾವು ಈ ಟೂರ್ಗೆ ಫೆಬ್ರವರಿ ಸೆಕೆಂಡ್ ವೀಕಲ್ಲಿ ಬಂದಿದ್ದೀವಿ. ಎರಡು ಮೂರು ದಿನದ ಮುಂಚೆ ಇಲ್ಲಿ ಎಲ್ಲ ಕಡೆ ಒಳ್ಳೆ ಸ್ನೋಫಾಲ್ ಆಗಿದೆ. ಹಿಲ್ಲಿ ಏರಿಯಾಸ್ ತುಂಬ ಚೆನ್ನಾಗಿದೆ. ಈ snow ಆ್ಯಕ್ಟಿವಿಟೀಸ್ಗೋಸ್ಕರ ಈ snow ಎನ್ವೈರ್ಮೆಂಟ್ ತುಂಬ ಸಪೋರ್ಟಿವ್ ಆಗಿದೆ. ಎಲ್ಲರೂ ತುಂಬ ಖುಷಿ ಪಟ್ವಿ. ಆ ಗೇಮ್ಸ್ ಆ್ಯಕ್ಟಿವಿಟೀಸ್ ಮಾಡ್ತಾನೆ ಹಸಿವಾದರೆ ಇಲ್ಲಿ ಟೆಂಟ್ ಮಾದರಿಯಲ್ಲಿ ಅಂಗಡಿಗಳನ್ನು, ಹೋಟ್ಲ್ಗಳನ್ನು ಹಾಕಿರ್ತಾರೆ. ಹಾಗೆಯೇ ರೋಡ್ ಪಕ್ಕದಲ್ಲಿ ಸಾಕಷ್ಟು ಹೋಟೆಲ್ಗಳು, ಸ್ಟಾರ್ ಹೋಟೆಲ್ಸ್ಗಳು, ಊಟದ ಹೋಟೆಲ್ಸ್ಗಳು ಲಭ್ಯ ಇದ್ದರೂ ಸಹ ಇಲ್ಲಿ ಎಮರ್ಜೆನ್ಸಿಯಾಗಿ ಹೊಟ್ಟೆ ಹಸಿವಾದರೆ ಒಂದು ಸ್ವಲ್ಪ ಮಟ್ಟಿಗೆ ಆಹಾರದ ಅವಶ್ಯಕತೆ ಬಿದ್ದಾಗ ಇಲ್ಲಿ ನಾವು Maggi ಅವೈಲಬಿಲಿಟಿ ಇರುತ್ತೆ, bread omelette ಅವೈಲಬಿಲಿಟಿ ಇರುತ್ತೆ. ಇವರು ನಮ್ಮ ಟೀಮಿನ ಕೋ ಟೂರಿಸ್ಟ್ಸ್.
ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ Maggi. ಅದ್ರ ಜೊತೆ bread omelette ಇದೆ. ಎಲ್ಲ ಕಂಪನಿಗಳ ಬಿಸ್ಕೆಟ್ಗಳು ಲಭ್ಯ ಇವೆ, ಕೋಲ್ಡ್ ಡ್ರಿಂಕ್ಸ್ಗಳು, ಎಲ್ಲ ತಂಪು ಪಾನೀಯಗಳು. ತಂಪು ಮಾಡೋ ಅವಶ್ಯಕತೆನೇ ಇಲ್ಲ, ಈ ಎನ್ವೈರ್ಮೆಂಟಲ್ ಟೆಂಪ್ರೇಚರ್ಗೆ ತಾವೇ ತಂಪಾಗಿರ್ತವೆ. ಆ ಕಡೆಯಿಂದ ಈಗ ಜಿಪ್ ಲೈನಲ್ಲಿ ಬಂದಿದ್ದೀವಿ. ತುಂಬ ಎಂಥೂಸಿಯಾಸ್ಟಿಕ್ ಇತ್ತು, ಗಟ್ಟಿ ಮನಸ್ಸು ಮಾಡ್ಕೋಬೇಕು. ಈಗ ರಿಟರ್ನ್ ಹೋಗೋಕೆ ಕಾಯ್ತಾ ಇದ್ದೀವಿ. ನೋಡೋಣ ಬನ್ನಿ. ಆ ಕಡೆ ಇನ್ನೊಬ್ಬರಿಗೆ ವಿಡಿಯೋ ಮಾಡಕ್ಕೆ ಹೇಳಿದ್ದೀನಿ. ಯಪ್ಪ, ದೇವಾನು ದೇವತೆಗಳು ತಪಸ್ ಮಾಡಿದ ಜಾಗ ಇದೇ ಇರ್ಬೋದೇನೋ ಅನಿಸ್ತಾ ಇದೆ. ಈ zip line ಸುಮಾರು ಒಂದೂವರೆಯಿಂದ ಎರಡು ಕಿಲೋಮೀಟರ್ ಇದೆ. ಮಧ್ಯದಲ್ಲಿ ಬರುವಾಗ ಮನಸ್ಸು ತುಂಬ ಗಟ್ಟಿ ಮಾಡಿ ಇಟ್ಕೋಬೇಕು. Weak hearted fellow may suffer a lot. ಇನ್ನೇನು ಕಂಪ್ಲೀಟ್ ಆಗ್ತಾ ಬಂತು zip line. Thanks ಭಗವಂತ, ನಮ್ಮನ್ನ ಸೇಫ್ ಆಗಿ ರೀಚ್ ಮಾಡಿಸಿದ್ದಕ್ಕೆ ಅನಿಸ್ಬಿಡ್ತು. ಇದು manali ಯಿಂದ ಸೋಲಂಗ್ ವ್ಯಾಲಿ ರೀಚ್ ಆಗೋ ದಾರಿ ಇದು. ಇಷ್ಟೊಂದು traffic ಇದೆ. ರಸ್ತೆ ಆ ಕಡೆ zip line ಆಕ್ಟಿವಿಟಿ ಮುಗಿಸಿ ರೋಡ್ ಕ್ರಾಸ್ ಮಾಡಿದ ಮೇಲೆ ಈ ಕಡೆ ಇನ್ನೊಂದು wonderful experience, yak riding. Yaks are the herbivorous animals, otherwise called as grunting ox or domesticated wild ox, with shaggy hair, humped shoulders. These animals are found throughout Himalayan region.
वो पर्ची देना यहाँ पे। बात
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಯಾಕೋ ನಿನಗೆ ಸಾಟಿ ಇಲ್ಲ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ
हाँ छोड़ दो
ಅಳುಕದೆ ಮುಂದೆ ಸಾಗುವೆ.
चले
The male animal weighs about uh, three fifty to five hundred kilograms, while female two hundred to two fifty. ಪ್ರಾಣಿಗಳ ಗುಣದಲ್ಲಿ ಮೇಲೂ ಮಾನವನದಕ್ಕಿಂತ ಕೀಳು.
These animals can load up to one fifty pounds. These animals can live up to twenty-five years. These animals are having large hair around the body to protect from the cold. Even though we completed all snow activities by five o'clock, it had taken about two to three hours to move from Solang Valley as there was a thick traffic. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ please subscribe my channel. We enjoyed a wonderful campfire at hotel. Our team girls performed a good reel.